ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಗುರು ಬರ್ತಾ ಇದೆ. ಗುರುಬಲ ಸಪ್ತಮ ಸ್ಥಾನದಲ್ಲಿ ಸಂಚರಿಸುವಾಗ ಸಪತ್ನಿ ಸುತವಾನ್ ಮದೇ ಅತಿ ಸುಭಗಃ ಅಂತ ಒಳ್ಳೆ ಫಲವನ್ನು ಹೇಳಿದೆ. ಎಷ್ಟು ದಿವಸ ನೀವು ಹುಡುಕ್ತಾ ಇದ್ದೀರಿ, ವಿವಾಹ ಆಗ್ತಾ ಇಲ್ಲ, ವಿವಾಹದಲ್ಲಿ ತುಂಬ ತೊಂದರೆ ಇದೆ, ಅಪ್ಪ ಅಮ್ಮದರಿಗೆ ಕಣ್ಣೀರು ಬರ್ತಾ ಇತ್ತು, ನೀವು ಕೂಡ ಪರಿಶ್ರಮ, ಎಷ್ಟು ಓದೋದು, ಎಷ್ಟು ಸಂಪಾದನೆ ಮಾಡೋದು, ಆದರೂ ಕೂಡ ಕೈಗೆ ಬರ್ತಾ ಇಲ್ಲ, ಆ ವಿವಾಹ ಫಲ ಅನ್ನೋದು ಕೈಗೂಡ್ತಾ ಇಲ್ಲ ಅಂದರೆ ಈಗ ಕೈಗೂಡುತ್ತೆ. ಖಂಡಿತವಾಗಿ ಈ ದಿನಗಳಲ್ಲಿ ನಿಮಗೆ ಒಳ್ಳೆಯ ಫಲ ಖಂಡಿತ ನಿಶ್ಚಯವಾಗಿದೆ. ಸ್ವಲ್ಪ ಪರಿಶ್ರಮದಿಂದ ಹುಡುಕಿ ಬಹಳ ಬೇಗ ಫಲ ಸಿಗುತ್ತೆ. ಮತ್ತು ಸ್ವಲ್ಪ ಮದವೂ ಬರುತ್ತೆ ರೀ. ಮದ ಬರಬಾರ್ದು, ಮದ ಬಂದರೆ ತಲೆ ಹಾಳಾಗುತ್ತೆ. ಹೀಗಾಗಿ ಅದನ್ನು ಬರೆದ ಹಾಗೆ ಅದು ಒಳ್ಳೆ ಸಾತ್ವಿಕವಾಗಿದ್ದರೆ ಸಂತೋಷ. ಮದ ಬೇಕು, ಇಲ್ಲ ಅದಿದ್ದರೆ ಸ್ವಲ್ಪ ಮಟ್ಟಿಗೆ ಧೃತಿಯಿಂದ ಯಾವುದೇ ಕೆಲಸಗಳಾಗುತ್ತೆ. ಆದರೆ ಅವಿವೇಕದ ಮದ ಬರಬಾರ್ದು, ಅದರ ಕಡೆಗೆ ಸ್ವಲ್ಪ ಗಮನ ಇರಲಿ. ಮತ್ತು ಕುಟುಂಬದಲ್ಲಿ ತುಂಬ ಸೌಖ್ಯ, ಜಲ ಉತ್ಪನ್ನಗಳಿರ್ತವಲ್ಲ, ಜಲಸಂಬಂಧಿ ಯಾವುದೋ ಮತ್ಸ್ಯೋದ್ಯಮ ಅಥವಾ ನೀರಿನ ಸೋರ್ಸಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಸ್ವೀಟ್ ಸ್ಟಾಲ್ಗಳಲ್ಲಿ ಇರ್ತಕ್ಕಂಥವ್ರು, ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು, ಫಲ ಹಣ್ಣಿನ ವ್ಯಾಪಾರಿಗಳಾಗಿರ್ತಕ್ಕಂಥವ್ರು, ಇಂಥವರಿಗೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಗಗನಯಾತ್ರೆಗಳಿಗೆ ತುಂಬ ಚೆನ್ನಾಗಿದೆ. ವಿದೇಶ ಪ್ರಯಾಣ ಕೈಗೊಳ್ತಕ್ಕಂತಹ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ವಿದೇಶ ವ್ಯವಹಾರಗಳು ತುಂಬ ಚೆನ್ನಾಗಿರ್ತದೆ. ಮತ್ಸ್ಯೋದ್ಯಮದಲ್ಲಿ ಇರ್ತಕ್ಕಂಥವ್ರಿಗೂ ಸಮೃದ್ಧವಾದ ಫಲವನ್ನು ಸೂಚಿಸ್ತಾ ಇದೆ. ಹೀಗೆಲ್ಲ ಶುಭ ಫಲ, ಅತ್ಯಂತ ಉತ್ಕೃಷ್ಟವಾದ ಶುಭ ಫಲ ಇದೆ. ನಿಮ್ಮ ರಾಶಿ ವ್ಯಯಾಧಿಪತಿಯೋ ಹೌದು. ಹೀಗಾಗಿ ಸ್ವಲ್ಪ ಆಪ್ತರಿಂದ ಸ್ವಲ್ಪ ಹುಷಾರಾಗಿರಿ. ಅತಿಯಾದ ನಂಟು ಅದು ನೋವನ್ನು ತಂದುಕೊಡುತ್ತೆ. ಹೀಗಾಗಿ ಅಟ್ಯಾಚ್ಮೆಂಟ್ ತುಂಬ ಒಳ್ಳೆಯದಲ್ಲ. ಹೀಗಾಗಿ ಬಿಡಿ, ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸ ಆಯಿತು, ನೀವಾಯಿತು, ಸಂಪಾದನೆ ಆಯಿತು, ನೀವಾಯಿತು, ಈ ಥರ ಇದ್ದರೆ ಬಹಳ ಒಳ್ಳೆಯದು. ಕುಟುಂಬ ಸೌಖ್ಯ ಇದ್ದೇ ಇದೆ. ಹೀಗಾಗಿ ಆತಂಕ ಬೇಡ. ಸಹೋದರಲ್ಲಿ ಒಂದು ರೀತಿಯ ಒಂದು ಸಾಮರಸ್ಯದ ಭಾವನೆ ಬರುತ್ತೆ. ಉತ್ಕೃಷ್ಟವಾದ ಬಾಂಧವ್ಯ. ಹೇಗೆ ರಾಮಲಕ್ಷ್ಮಣರಿದ್ದರೋ, ಭರತ ಶತ್ರುಘ್ನರಿದ್ರೋ, ಭರತರಾಮರಿದ್ರೋ, ಆ ರೀತಿಯ ಒಂದು ತಾದಾತ್ಮ್ಯ ಭಾವನೆ, ಪ್ರೀತಿಯ ಭಾವನೆ ಸಹೋದರರಲ್ಲಿ ಉಂಟಾಗ್ತಕ್ಕಂತಹ ಸೂಚಿಸ್ತಾ ಇದೆ. ಸೇವಕರು, ಸಹಾಯಕರು ಇವರೆಲ್ಲ ನಿಮ್ಮ ಸಹಾಯಕ್ಕೆ ಬಂದು ನಿಲ್ತಾರೆ, ಅವರು ನಿಮ್ಮ ಕೆಲಸಗಳನ್ನು ಹಗುರ ಮಾಡಿಕೊಡ್ತಾರೆ. ಈ ರೀತಿಯ ಒಂದು ಶುಭ ಫಲ ಖಂಡಿತ ಕಾಣ್ತೀರಾ, ಸಂಶಯ ಬೇಡ. ವ್ಯಾಪಾರಿಗಳಿಗಂತೂ ತುಂಬ ಚೆನ್ನಾಗಿದೆ ಇವರೇ. ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ಹೊಸ ಹೊಸ ಹೊಳಹು, ಹೊಸ ಆಲೋಚನೆಗಳು, ಹೊಸ ಥಾಟ್ಸ್ ಅಂತೀವಲ್ಲ, ಆ ರೀತಿಯಲ್ಲಿ ನಿಮಗೆ ವ್ಯಾಪಾರದಲ್ಲಿ ಒಂದು ಹೊಸ ಪ್ರಯೋಗ ಮಾಡ್ತಕ್ಕಂತಹ ಶಕ್ತಿಯನ್ನು ತಂದುಕೊಡ್ತಾನೆ. ಮುಂದೆ ಶುಕ್ರ, ಕುಜ ಇವರೆಲ್ಲ ಲಾಭಾಧಿಪತಿ, ಕರ್ಮಾಧಿಪತಿ ಕೂಡ ಇದ್ದಾರೆ. ಹೀಗಾಗಿ ಗುರುವಿನ ಬಲದ ಜೊತೆಗೆ ಆ ಗ್ರಹಗಳು ಸೇರಿಬಿಟ್ರೆ ನಿಮ್ಮನ್ನು ಹಿಡಿಯೋರು ಯಾರು? ಭೂಮಿ ಮೇಲೆ ನಿಂತ್ಕೊಳ್ಳಲ್ಲ, ಸ್ವಲ್ಪ ಮೇಲೆ ಇರ್ತೀರಾ. ಎಚ್ಚರವಾಗಿರಿ, ಕಾಲು ಭೂಮಿ ಮೇಲೆ ಇರಬೇಕು. ನಾವು ಮೇಲಕ್ಕೆ ಹೋದ ಹಾಗೆ ಒಳ್ಳೆಯ ಫಲ ಇದೆಯಪ್ಪ, ನನಗೆ ಒಳ್ಳೆಯ ಅಧಿಕಾರ ಅಂತಸ್ತು ಬಂದಿದೆ ಎಂದಷ್ಟು ನಾವು ವಿನೀತರಾಗಬೇಕು, ವಿನಯಶೀಲರಾಗಬೇಕು. ಆಗ ಅದಕ್ಕೊಂದು ತೂಕ ಹೆಚ್ಚುತ್ತೆ. ಹೀಗಾಗಿ ಎಲ್ಲ ಇದೆ ಅಂತೇಳಿ ಮದದಿಂದ ಅದು ಒಳ್ಳೆಯದಲ್ಲ, ಅದ್ರ ಕಡೆ ಗಮನ ಇರಲಿ. ಪ್ರಾರ್ಥನೆಗೆ ತಪ್ಪದೇ ಗುರು ಸೇವೆ, ಗುರು ಪ್ರಾರ್ಥನೆ, ಗುರುವಿನ ಸಮೀಪಕ್ಕೆ ಹೋಗಿ ಗುರುಗಳ ದರ್ಶನ ಪಡೀರಿ, ಅದು ನಿಮ್ಮನ್ನು ಕಾಪಾಡುತ್ತೆ.